ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿ ಅವೈಜ್ಞಾನಿಕವಾಗಿದ್ದು, ಪರಿಶಿಷ್ಟ ಜಾತಿ ಮೀಸಲಾತಿ ವರ್ಗೀಕರಣ ಶಿಫಾರಸುಗಳಲ್ಲಿನ ನ್ಯೂನತೆಗಳನ್ನು ಸರಿಪಡಿಸಿ ಸರ್ಕಾರ ಶೀಘ್ರವಾಗಿ ಒಳ ಮೀಸಲಾತಿ ನೀತಿ ಜಾರಿಗೊಳಿಸಲು ಮುಂದಾಗಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಳ ಮೀಸಲಾತಿ ಬರಲು ವೈಜ್ಞಾನಿಕ ಮತ್ತು ನ್ಯಾಯಸಮ್ಮತ ವರದಿ ಪಡೆಯಲು ಕಾಂಗ್ರೆಸ್ ಸರ್ಕಾರ ಸಂಪೂರ್ಣ ವಿಫಲವಾಗಿದ್ದು, ಮುಂದಿನ ಚುನಾವಣೆ ಬರುವವರೆಗೂ ಕಾಲದೂಡುವ ಹುನ್ನಾರ ನಡೆಸುತ್ತಿದೆ ಎಂದು ಆರೋಪಿಸಿದರು. ಎಸ್ಎಂ ಕೃಷ್ಣರಿಂದ ನ್ಯಾಯಮೂರ್ತಿ ಹನುಮಂತಪ್ಪ ಆಯೋಗ, ಧರ್ಮಸಿಂಗ್ರಿಂದ ಎಜೆ ಸದಾಶಿವ ಆಯೋಗ, ಹೀಗೆ ಸರ್ಕಾರಗಳು 30 ವರ್ಷಗಳಿಂದ ಸಮೀಕ್ಷೆಗೆ ಆಯೋಗ ರಚಿಸಿ ಅವರ ವರದಿಯನ್ನು ತಿರಸ್ಕರಿಸುವುದಕ್ಕೆ ಸೀಮಿತಗೊಂಡಿವೆ. ಅಂತೆಯೇ ಸಿದ್ದರಾಮಯ್ಯ ಸರ್ಕಾರ ಇದೀಗ ಆಯೋಗದ ಹಲವು ನ್ಯೂನತೆಗಳಿಂದ ಕೂಡಿದ ವರದಿ ಪಡೆದಿದ್ದು, ಮೀಸಲಾತಿ ಜಾರಿ ಮಾಡಿದರೂ ವಿರೋಧಿಸಿ ಕೋರ್ಟ್ ಮೆಟ್ಟಿಲೇರಿದರೆ ಮೀಸಲಾತಿ ತಿರಸ್ಕರಿಸುವಂತೆ ವರದಿ ಪಡೆಯಲಾಗಿದೆ ಎಂದು ಹೇಳಿದರು.
ಕರ್ನಾಟಕ ಸರ್ಕಾರದ ಮುಂದೆ ಸುಮಾರು 30 ವರ್ಷಗಳ ಕಾಲ ನಿರಂತರ ಚಳುವಳಿ ಹೋರಾಟ ಮಾಡಿದ ಪರಿಣಾಮ ಮೊದಲು ಹನುಮಂತಪ್ಪ ಆಯೋಗ ಪರಿಶಿಷ್ಟ ಜಾತಿ ವರ್ಗೀಕರಣ ಮೀಸಲಾತಿ ವರ್ಗೀಕರಣದ ಬಗ್ಗೆ ಹೋರಾಟ ಮಾಡಿದ್ದೀವಿ. ಎಸ್.ಎಂ. ಕೃಷ್ಣ ಅವರ ಕಾಲದಲ್ಲಿ ಜಸ್ಟಿಸ್ ಹನುಮಂತಪ್ಪ ಅವ್ರನ್ನ ನೇಮಕ ಮಾಡಿದರು. ಅವರು ಮರಣ ಹೊಂದಿದ ಕಾರಣ ಧರ್ಮಸಿಂಗ್ ಅವರು ಎ.ಜೆ. ಸದಾಶಿವ ಆಯೋಗ ರಚನೆ ಮಾಡಿದರು. ಆಮೇಲೆ BJP ಸರ್ಕಾರ ನಮ್ಮ ಮಾಧುಸ್ವಾಮಿಯವರ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡಿ ತನಿಖೆ ಮಾಡಿದರು. ಈಗ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಸರ್ಕಾರ ನ್ಯಾಯಮೂರ್ತಿ ಎ.ಜೆ. ಸದಾಶಿವ ಆಯೋಗ, ಸಾರಿ, ನಾಗಮೋಹನ್ ದಾಸ್ ಆಯೋಗ ರಚನೆ ಮಾಡ್ತು. ಹೀಗೆ 30 ವರ್ಷಗಳ ಕಾಲ ನಿರಂತರವಾಗಿ ಆಯೋಗವನ್ನು ರಚನೆ ಮಾಡೋದು, ಆಯೋಗದಿಂದ ವರದಿ ತರೋದು, ಇದೇ ಕತೆ ಮಾಡ್ತಾ ಇದೆ. ಇದರಿಂದ ಏನಾಗ್ತಾ ಇದೆ ಅಂದರೆ, ನಾವೇನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿಶಿಷ್ಟ ಜಾತಿಗಳ ಮೀಸಲಾತಿ ವರ್ಗೀಕರಣ, ದಲಿತರ ಏಕೀಕರಣ ಅಂತಿದ್ವಿ, ಈಗ ಹಂಗಾಗ್ತಾ ಇಲ್ಲ. ಈಗ ದಲಿತರ ಚಿತ್ರೀಕರಣ ಆಗ್ತಾ ಇದೆ. ವಿಶೇಷವಾಗಿ ಈ ಮೀಸಲಾತಿಯನ್ನು ದೊಡ್ಡ ಕೈಯಿಂದ ಬಾಚ್ಕೊಳ್ತಕ್ಕಂಥ ಸ್ಪರ್ಶ ಜನಾಂಗ ಮತ್ತು ಅಸ್ಪೃಶ್ಯ ಜನಾಂಗರ ನಡುವೆ ಅತ್ಯಂತ ವೈಮನಸ್ಸುಗಳು ಹುಟ್ಟಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜೊತೆಗೆ ಅಸ್ಪೃಶ್ಯ ಸಮುದಾಯಗಳಲ್ಲಿ ಒಲೆಮಾದಿಗರ ನಡುವೆನೇ ದೊಡ್ಡ ಸಂಘರ್ಷಕ್ಕೆ ಕಾರಣ ಮಾಡಲಿಕ್ಕೆ ಹೊರಟಿದ್ದಾರೆ. ಇದರಿಂದ ಏನು ಷಡ್ಯಂತ್ರ ಇದೆ ಅಂದರೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಅಸ್ಪೃಶ್ಯ ಜಾತಿಗಳನ್ನು ಒಡೆದಾಳುವ ನೀತಿಯನ್ನು ಅನುಸರಿಸಲಿಕ್ಕೆ ಒಂದು ಕುತಂತ್ರ ಷಡ್ಯಂತ್ರ ಮಾಡವ್ರೆ ಅಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆರೋಪಿಸ್ತದೆ. ಅಸ್ಪೃಶ್ಯ ಜಾತಿಗಳಿಗೆ ಸಾಮಾಜಿಕ ನ್ಯಾಯ ನೀಡಬಾರ್ದು ಅಂತಕ್ಕಂಥ ಒಂದು ಕಿರಾತಕ ಮನಸ್ಥಿತಿ ಸಿದ್ದರಾಮಯ್ಯ ಸರ್ಕಾರಕ್ಕಿದ್ದಂತೆ ಕಾಣ್ತಾ ಇದೆ.
ಆಯೋಗದಲ್ಲೂ ಕೂಡ, ನಾಗ್ ಮೋಹನ್ ದಾಸ್ ಆಯೋಗದಲ್ಲೂ ಕೂಡ ಒಂದು ವೈಜ್ಞಾನಿಕ, ಪ್ರಾಮಾಣಿಕ, ನಿಷ್ಪಕ್ಷಪಾತವಾದಂಥ ವರದಿ ಸಲ್ಲಿಸಬೇಕಾಗಿದ್ದಂಥ ಆಯೋಗ ಹಲವು ನ್ಯೂನ್ಯತೆಗಳನ್ನು ಸಿಕ್ಕಿಸಿ ಅದರಲ್ಲಿ ವೈರುಧ್ಯಗಳನ್ನು ಸೃಷ್ಟಿ ಮಾಡಿ ಇದು ನ್ಯಾಯಾಲಯದಲ್ಲೂ ಪ್ರಶ್ನೆ ಮಾಡಬಹುದಾದಂಥ, ಜಾರಿ ಮಾಡಿದ್ರೂ ನ್ಯಾಯಾಲಯದಲ್ಲಿ ನಿಲ್ಲಬಾರದು, ಆ ಥರದ ಒಂದು ಷಡ್ಯಂತ್ರವನ್ನು ಆಯೋಗ ಮತ್ತು ಸರ್ಕಾರ ಎರಡೂ ಜೊತೆಗೂಡಿ ಈ ಷಡ್ಯಂತ್ರ ರೂಪಿಸ್ತಾ ಇದ್ದೇವೆ ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರಖರವಾಗಿ ವಿರೋಧ ಆರೋಪ ಮಾಡ್ತಾ ಇದೆ. ವಾಸ್ತವವಾಗಿ ಇವತ್ತು ಜನಸಂಖ್ಯೆಯನ್ನು ನಿಗದಿ ಮಾಡುವಾಗ ವಲಯ ಸಂಬಂಧಿತ ಜಾತಿಗಳು, ಮಾದಿಗ ಸಂಬಂಧಿತ ಜಾತಿಗಳು ಮತ್ತು ಸ್ಪರ್ಶ ಜಾತಿ, ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರ್ತಕ್ಕಂಥ ಸ್ಪರ್ಶ ಜಾತಿ ಸಂಬಂಧಿತ ಜಾತಿಗಳನ್ನು ಮೊದಲೇ ಅಕೈರುಗೊಳಿಸಿ ಅವುಗಳ ಸಮೀಕ್ಷೆಯನ್ನು ಮಾಡಬೇಕಾಗಿತ್ತು ಒಂದು. ಜೊತೆಗೆ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರುವ ಗುಂಪುಗಳನ್ನು ಜಾತಿಗಳಾಗಿ ಪರಿವರ್ತನೆ ಮಾಡುವ ಸಮೀಕ್ಷೆ ನಡೀತು. ಆದರೂ ಕೂಡ ಆದಿ ಕರ್ನಾಟಕದಲ್ಲಿ ಯಾವ್ಯಾವ ಜಾತಿ ಇದ್ದಾವೆ ಅಂತ ಹುಡುಕಿದ್ರು. ಆದರೂ ಕೂಡ ಆದಿ ಕರ್ನಾಟಕ ಸಪ್ರೇಟ್ ಒಂದು ಜಾಸ್ತಿ 1 ಲಕ್ಷಕ್ಕೂ ಹೆಚ್ಚು ಜನ ಇಟ್ಟಿದ್ದಾರೆ. ಇನ್ನು ಆದಿ ದ್ರಾವಿಡ ಅದು 3 ಲಕ್ಷಕ್ಕೂ ಹೆಚ್ಚು ಜಾತಿ ಜನರನ್ನ ಇಟ್ಟಿದ್ದಾರೆ. ಇನ್ನು ಅದರೊಳಗೆ 3 ಲಕ್ಷ ಜನರನ್ನ ಯಾವ ಜಾತಿ, ಹೊಲೆಯರ, ಮಾದಿಗರ, ಯಾವ ಜಾತಿ ಇದ್ದಾರೆ ಅಂತ ಪತ್ತೆ ಹಚ್ಚಕ್ಕೆ ಇವ್ರ ಕೈಲಿ ಆಗಿಲ್ಲ. ಇಂಥ ಪರಿಸ್ಥಿತಿನಲ್ಲಿ ಜಾತಿಗಳ ಜನಸಂಖ್ಯೆಯನ್ನು ಅತ್ಯಂತ ಅಕೈರ್ಗೊಳಿಸಿದೆಯಾರಲ್ಲ, ಅಕೈರ್ಗೊಳಿಸುವಾಗ ನಮ್ಮ ಕುಲಶಾಸ್ತ್ರ ಅಧ್ಯಯನದ ಪ್ರಕಾರ ವಲಯ ಜಾತಿ ಇದೆಯಲ್ಲ, ವಲಯ ಜಾತಿಗೆ ಛಲವಾದಿ ಸಂಬಂಧಿತ ಜಾತಿ ಆಗುತ್ತೆ. ಆ ಛಲವಾದಿ ಜಾತಿಯನ್ನು ಪ್ರತ್ಯೇಕಗೊಳಿಸಿ ಆ ಅಂಕಿಅಂಶಗಳನ್ನು ಕ್ರೋಢೀಕರಿಸ್ತೇನೆ, ಆ ಅಂಕಿಅಂಶವನ್ನು ಪ್ರಕಟ ಮಾಡಿದ್ದಾರೆ ನಮ್ಮ.
ಗೋಷ್ಠಿಯಲ್ಲಿ ಸಮಿತಿಯ ಮಹಿಳಾ ಜಿಲ್ಲಾಧ್ಯಕ್ಷೆ ಸುಷ್ಮಿತಾ ಆನಂದ್, ಮದ್ದೂರು ತಾಲೂಕು ಅಧ್ಯಕ್ಷ ಮುತ್ತರಾಜು, ಜಿಲ್ಲಾ ಸಂಪನ್ಮೂಲ ವ್ಯಕ್ತಿ ಶರಾವತಿ ಅಶ್ವಥ್, ನಿಂಗಪ್ಪ ಇದ್ದರು.